ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಇವತ್ತಿನ ವ್ಲಾಗಲ್ಲಿ ಮಧ್ಯಾಹ್ನದ ಲಂಚ್ ಪ್ರಿಪೇರ್ ಮಾಡಬೇಕು. ರೈಸ್ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಸಾಂಬಾರು ಒಂದು ಮಾಡಬೇಕು. ಸಾಂಬಾರಿಗೆ ಮಶ್ರೂಮ್ ಇದೆ, ಮಶ್ರೂಮ್ ಸಾಂಬಾರು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇದೆಲ್ಲದು ಬೆಳಗ್ಗೆ ತೊಳೆದಿಟ್ಟಿರೋಂಥ ಪಾತ್ರೆಗಳು, ಇದೆಲ್ಲದು ಆರಿದೆ. ಸೊ ಎಲ್ಲದನ್ನು ಜೋಡಿಸಿ ಸೆಟ್ ಮಾಡಿ ಇಟ್ಕೊಳ್ಳೋಣ ಅಂತ ಇಡ್ತಾಯಿದ್ದೀನಿ. ಬೆಳಗ್ಗೆ ನಾನು ಇಡ್ಲಿ ಮಾಡಿದ್ದೆ. ಸೊ ಇಡ್ಲಿ ಕುಕ್ಕರ್ನ ತೊಳೆದಿಟ್ಟಿದ್ದೆ, ಅದು ಆರಿದೆ. ಸೊ ಇಡ್ಲಿ ಕುಕ್ಕರ್ನ ನಾನು ಇವಾಗ ಎತ್ತಿಡ್ತಾಯಿದ್ದೀನಿ. ಎಲ್ಲ ಪಾತ್ರೆಗಳನ್ನು ಇಟ್ಕೊಂಡು ಎತ್ತಿಟ್ಕೊಂಡು ಸೊ ನಾನು ಇವಾಗ ಸಾಂಬಾರನ್ನ ಮಾಡಬೇಕು. ಇವಾಗ 12 ಗಂಟೆ ಆಗಿದೆ. 1 ಗಂಟೆ ಒಳಗಡೆ ಸಾಂಬಾರು ಮಾಡಿಬಿಟ್ಟು ನಾನು ಊಟ ಮುಗಿಸ್ಬಿಟ್ಟು ಲಂಚ್ ಬಾಕ್ಸ್ನ ರೆಡಿ ಮಾಡಬೇಕು. ಲಂಚ್ ಬಾಕ್ಸ್ ಯಾರಿಗೆ ಅಂತ ಕೇಳ್ತೀರಾ? ಲಂಚ್ ಬಾಕ್ಸು ನನ್ನ ಹಸ್ಬೆಂಡು ಶಾಪಲ್ಲಿದ್ದಾರೆ, ಅವರಿಗೆ ನಾನು ಲಂಚ್ ಬಾಕ್ಸ್ ತೊಗೊಂಡು ಹೋಗಬೇಕು. ಇವತ್ತು ತುಂಬ ಚೆನ್ನಾಗಿ ಬಿಸಿಲಿತ್ತು ಅಂತ ಹೇಳಿ ಬೆಡ್ಶೀಟ್ನೆಲ್ಲ ತೊಳೆದ್ಬಿಟ್ಟು ಮೇಲ್ಗಡೆ ಒಣಗಾಕಿ ಬಂದಿದ್ದೀನಿ. ಹಾಗೆಯೇ ಸ್ವಲ್ಪ ಹಣ್ಣಾಗಿರೋ ಮೆಣಸಿತ್ತು, ಮೆಣಸಿನ್ಕಾಯಿ, ಅದನ್ನು ಕೂಡ ತೊಗೊಂಡೋಗಿ ಮೇಲ್ಗಡೆ ಒಣಗಿಸಿ ಬಂದಿದ್ದೀನಿ. ಮೋಡ ಆದರೆ ಓಡೋಗಿ ಮತ್ತೆ ಎತ್ಕೋಬೇಕು, ಯಾಕೆಂದರೆ ಒಳಗಡೆ ಅಡುಗೆ ಮಾಡ್ತಾಯಿದ್ರೆ ಕೆಲವು ಸರಿ ಮಳೆ ಬರೋದೇ ಗೊತ್ತಾಗಲ್ಲ. ಸೊ ನೋಡ್ಕೋತಾ ಇದ್ದೀನಿ. ಇವಾಗ ಮಳೆ ಬಂತು ಅಂದರೆ ಹೋಗ್ಬಿಟ್ಟು ಮೆಣಸಿನ್ಕಾಯಿನ ಮತ್ತು ಬೆಡ್ಶೀಟ್ ಎಲ್ಲದನ್ನು ಎತ್ಕೊಂಡು ಬರಬೇಕು. ಇದು ನಮಗೆ ಹೊಸ ಮನೆ. ನಾವು ರೀಸೆಂಟಾಗಿ ಈ ಮನೆಗೆ ಶಿಫ್ಟ್ ಆಗಿದ್ದೀವಿ. ರೀಸೆಂಟ್ ಅಂದರೆ 1 ವೀಕ್ ಬ್ಯಾಕ್ ಅಷ್ಟೇ ನಾವು ಇಲ್ಲಿಗೆ ಶಿಫ್ಟ್ ಆಗಿರೋದು. ನಾನು ಇನ್ನೂ ಏನು ಕರೆಕ್ಟಾಗಿ ಸೆಟ್ ಮಾಡ್ಕೊಂಡಿಲ್ಲ. ಕಿಚನ್ನ ನನಗೆ ಕಂಫರ್ಟೇಬಲ್ ಆಗೋ ಥರ ಸ್ವಲ್ಪ ಸೆಟ್ ಮಾಡ್ಕೊಂಡಿದ್ದೀನಿ, ಬಟ್ ಇನ್ನೂ ಕರೆಕ್ಟಾಗಿ ಸೆಟ್ ಮಾಡ್ಕೋಬೇಕು. ನಿಧಾನವಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಹಾಗೇ ಅಡುಗೆ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದೇನು ಅಂದರೆ ಕಿಚನ್ನು ಚಿಕ್ಕದಾಗಿದೆ, ಸ್ವಲ್ಪ ಚಿಕ್ಕದಾಗಿದೆ. ಯಾವುದಾದನ್ನ ಎಲ್ಲೆಲ್ಲಿ ಇಟ್ಕೋಬೇಕು ಅಂತ ಇನ್ನೂ ಐಡಿಯಾ ನನಗೆ ಸಿಗ್ತಾ ಇಲ್ಲ. ನಿಧಾನವಾಗಿ ಒಂದೊಂದನ್ನೇ ಸೆಟ್ ಮಾಡೋದು, ಮತ್ತು ತೆಗೆಯೋದು, ಮತ್ತೆ ಇಡೋದು, ಆ ಥರ ಮಾಡ್ತಾಯಿದ್ದೀನಿ. ಯಾವಾಗ ಕರೆಕ್ಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಇದು ಬ್ಯಾಗಲ್ಲಿ ಕೆಲವೊಂದು ಐಟಮ್ಸು ಮನೆಯಲ್ಲಿ ಖಾಲಿಯಾಗಿತ್ತು. ಬೆಳಗ್ಗೆ ಶಾಪ್ಗೆ ಹೋದೋಳು ಅದನ್ನೆಲ್ಲ ಎತ್ಕೊಬಂದೆ. ಉಪ್ಪು, ಉದ್ದಿನಬೇಳೆ, ಚಕ್ಕೆ, ಜೀರಿಗೆ ಇದೆಲ್ಲದು ಖಾಲಿಯಾಗಿತ್ತು. ಸೊ ಇದನ್ನೆಲ್ಲ ತೊಗೊಂಡು ಬಂದೆ. ಇದನ್ನು ಇವಾಗ ತೆಗೆದಿಡ್ತಾ ಇದ್ದೀನಿ. ಎತ್ತಿಟ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡಬೇಕು. ಅಡುಗೆ ಅಂದರೆ ಇನ್ನೇನಿಲ್ಲ, ಸಾಂಬಾರು ಒಂದೇ ಮಾಡೋದು, ಸಾಂಬಾರನ್ನ ಮಾಡಬೇಕು.
ಮಶ್ರೂಮ್ನೆಲ್ಲ ತೊಳೆದು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇವಾಗ ಮಶ್ರೂಮ್ ಸಾಂಬಾರು ಹೇಗಪ್ಪ ಅಂದರೆ, ಆ ಚಿಕನ್ ಸಾಂಬಾರಿಗೆ ನಾವೇನು ಮಸಾಲೆನ ರೆಡಿ ಮಾಡ್ಕೋತೀವಿ ಅದೇ ರೀತಿಯೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನಾನಿವಾಗ ಹಾಗೇ ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಟೊಮೆಟೊ, ಹಾಗೆಯೇ ಕಾಳುಮೆಣಸು, ಚಕ್ಕೆ, ಲವಂಗ, ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿಣ, ಹುಣಸೆಹಣ್ಣು ಇಷ್ಟು ಬೇಕಾಗುತ್ತೆ. ಮೊದಲಿಗೆ ನಾನಿಲ್ಲಿ ಸ್ಟವ್ ಮೇಲೆ ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇದೆಲ್ಲದನ್ನು ಹಾಕೋತಾ ಇದ್ದೀನಿ. ಅಂದರೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೆಟೊ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಟೊಮೆಟೊ ಬೇಯೋದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಗೆಯೇ ಅರಿಶಿಣ ಪುಡಿ ಎಷ್ಟು ಬೇಕೋ ಅಷ್ಟನ್ನು ನಾನು ಇವಾಗಲೇ ಹಾಕೋತಾ ಇದ್ದೀನಿ. ಎಲ್ಲದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಇದನ್ನು ಆರೋದಕ್ಕೆ ಬಿಡಬೇಕು. ಇವಾಗ ನಾನು ಮಸಾಲೆ ರುಬ್ಬೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಒಂದು ಬೌಲ್ ಆಗೋಷ್ಟು ತೆಂಗಿನಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಇವಾಗ ಏನು ಮಸಾಲೆ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋತೀನಿ.
ಇವಾಗ ಸಾಂಬಾರು ಮಾಡೋದಕ್ಕೆ ನಾನಿಲ್ಲಿ ಒಂದು ಚಿಕ್ಕದಾಗಿರೋ ಕುಕ್ಕರ್ನ ತೊಗೊಂಡಿದ್ದೀನಿ. ಯಾವ್ದಾದ್ರು ಪಾತ್ರೆ ತೊಗೋಬೋದು, ನಾನಿಲ್ಲಿ ಕುಕ್ಕರೇ ಇರಲಿ ಅಂತೇಳಿ ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ಆಯಿಲನ್ನು ಹಾಕಿ, ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಮಶ್ರೂಮ್ನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಮಶ್ರೂಮ್ ಬೇಯೋದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ತಿರುಗಿಸ್ಬಿಟ್ಟು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿದ್ದೀನಿ. ಒಂದು 5 ನಿಮಿಷಕ್ಕೇ ಮಶ್ರೂಮು ಬೆಂದ್ಬಿಡುತ್ತೆ, ನೀರೆಲ್ಲ ಬಿಟ್ಕೊಂಡು ಬೇಯುತ್ತೆ. ಆ ಟೈಮಲ್ಲಿ ನೋಡಿಕೊಂಡು ನಾವು ಏನು ರುಬ್ಬಿಟ್ಕೊಂಡಿರ್ತೀವಿ ಮಸಾಲೆನ ಅದನ್ನು ಹಾಕ್ಕೋಬೇಕು. ನಾನಿವಾಗ ಹಾಕೋತಾ ಇದ್ದೀನಿ ಮಸಾಲೆನ. ಮಸಾಲೆನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಹಾಕ್ಕೊಂಡು, ಸ್ವಲ್ಪ ದಪ್ಪಗೆ ಇದ್ರೇ ಚೆನ್ನಾಗಾಗುತ್ತೆ ಇದು ಮಶ್ರೂಮ್ ಸಾಂಬಾರು. ತೀರಾ ತೆಳು ಆದರೆ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ದಪ್ಪ ಇರೋ ಹಾಗೇ ನಾನು ನೀರನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮೀಡಿಯಮ್ ಫ್ಲೇಮ್ನಲ್ಲಿ ಸಾಂಬಾರು ಕುದಿಲಿಕ್ಕೆ ಬಿಡಬೇಕು. ಸಾಂಬಾರು ಕುದಿಲಿಕ್ಕೆ ಇನ್ನೂ ಒಂದು 10 ನಿಮಿಷ ಬೇಕಾಗುತ್ತಲ್ವ. ಈ ಗ್ಯಾಪಲ್ಲಿ ನಾನು ಕೌಂಟರ್ ಟಾಪ್ನೆಲ್ಲ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ. ಇದನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಸಿಂಕಲ್ಲಿ ಒಂದೆರಡು ಪಾತ್ರೆ ಇದೆ, ಅದನ್ನು ತೊಳೆದ್ಬಿಟ್ರೆ ನನ್ನ ಕೆಲಸ ಆಗುತ್ತೆ. ಅದಾದಮೇಲೆ ಊಟನ ನಾನು ಊಟ ಮಾಡಿ ಮುಗಿಸ್ಕೊಂಡು ಇವರಿಗೆ ಲಂಚ್ ಬಾಕ್ಸ್ಗೆ ರೆಡಿ ಮಾಡಿಕೊಂಡು ಹೊರಡಬೇಕು. ಇವಾಗ ನಂದು ಊಟ ಆಯಿತು. ಇವಾಗ ನಾನು ಹೊರಡಬೇಕು ಶಾಪ್ಗೆ. ಫ್ರೆಂಡ್ಸ್, ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ಕಮೆಂಟ್ ಮಾಡಿ, ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ. Please support my YouTube channel. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Until then keep watching my videos. Thank you so much friends.